ಒಂದು ಹಳ್ಳಿಯಲ್ಲಿ ಅರ್ಜುನ್ ಎಂಬ ಬಡ ಮೀನುಗಾರ ತನ್ನ ತಾಯಿ ಮತ್ತು ತಂಗಿ ರಾಧಾಳೊಂದಿಗೆ ವಾಸಿಸುತ್ತಿದ್ದನು. ಅವನ ಅದೃಷ್ಟ ಕೆಟ್ಟಿತ್ತು. ಅವನ ಬಲೆಯಲ್ಲಿ ಮೀನುಗಳು ಸಿಗುತ್ತಿರಲಿಲ್ಲ. ಬಡತನದಿಂದ ಬೇಸತ್ತು ತಾಯಿಯ ಸಲಹೆಯಂತೆ ಅರ್ಜುನ್ ರಾಜಮನೆಗೆ ಹೋಗಿ ರಾಜ ಸೂರಜ್ನಿಂದ ಸಹಾಯ ಕೇಳಲು ನಿರ್ಧರಿಸಿದನು. ರಾಜಮನೆಗೆ ಹೋದಾಗ ರಾಜ ಸೂರಜ್ನ ರೂಪದಲ್ಲಿದ್ದ ಮಂತ್ರಿಯು ಅರ್ಜುನನನ್ನು ಅವಮಾನಿಸಿ ಯಾವುದೇ ಸಹಾಯ ಮಾಡದೆ ಹೊರಹಾಕಿದನು. ನಿರಾಶನಾದ ಅರ್ಜುನ್ ಮತ್ತೆ ಕಾಡಿನ ಕೊಳಕ್ಕೆ ಹೋಗುತ್ತಾನೆ. ಅಲ್ಲಿ ಅವನಿಗೆ ಮೀನುಗಳು ಸಿಗುವುದಿಲ್ಲ. ಆದರೆ ಒಂದು ಚಿನ್ನದ ಮೀನು ಸಿಗುತ್ತದೆ. ಮೀನು ತನ್ನನ್ನು ಬಿಡುಗಡೆ ಮಾಡಿದರೆ ಅವನ ಅದೃಷ್ಟವನ್ನು ಬದಲಾಯಿಸುವ ರಹಸ್ಯವನ್ನು ಹೇಳುವುದಾಗಿ ವಿನಂತಿಸಿತು. ಮೀನನ್ನು ಬಿಡುಗಡೆ ಮಾಡಿದ ನಂತರ ಅದು ಅರ್ಜುನನಿಗೆ ಕಾಡಿನ ಆಳದಲ್ಲಿರುವ ಒಂದು ಹಳೆಯ ಕಟ್ಟಡದಲ್ಲಿ ಸೆರೆಯಾಗಿರುವ ಮೈನಾ ಪಕ್ಷಿಯನ್ನು ಬಿಡುಗಡೆ ಮಾಡುವಂತೆ ಹೇಳಿತು. ಆ ಪಕ್ಷಿಯನ್ನು ಅಪಾಯಕಾರಿ ಮಾಂತ್ರಿಕನೊಬ್ಬ ಸೆರೆಹಿಡಿದಿದ್ದಾನೆ. ದಾರಿಯಲ್ಲಿ ಸಿಕ್ಕ ಸಾಧುವಿನ ಸಲಹೆಯಂತೆ ಅರ್ಜುನ್ ಮೊದಲು ಮೈನಾ ಪಕ್ಷಿಯೊಂದಿಗೆ ಮಾತನಾಡಿದನು. ಮೈನಾ ಪಕ್ಷಿಯು ಅರ್ಜುನನಿಗೆ ಮಾಂತ್ರಿಕನಿಂದ ರಕ್ಷಣೆ ಪಡೆಯಲು ಬೂಟಿಯ ಕೊಳದಲ್ಲಿ ಸ್ನಾನ ಮಾಡಲು ಮತ್ತು ಮಾಂತ್ರಿಕನ ಪ್ರಾಣ ಅಡಗಿರುವ ಅವನ ಚಿನ್ನದ ಹಲ್ಲನ್ನು ಒಡೆಯಲು ಸಲಹೆ ನೀಡಿತು. ಬೂಟಿಯ ಕೊಳದಲ್ಲಿ ಸ್ನಾನ ಮಾಡಿದ ನಂತರ ಅರ್ಜುನ್ ಮಾಂತ್ರಿಕನನ್ನು ಎದುರಿಸಿದನು. ಮಾಂತ್ರಿಕನ ಮಂತ್ರಗಳು ಅರ್ಜುನನ ಮೇಲೆ ಪರಿಣಾಮ ಬೀರಲಿಲ್ಲ. ಅರ್ಜುನ್ ಸಮಯ ಸಾಧಿಸಿ ಮಾಂತ್ರಿಕನಿಗೆ ಹೊಡೆದು ಅವನ ಚಿನ್ನದ ಹಲ್ಲನ್ನು ಮುರಿದನು. ಹಲ್ಲು ಮುರಿದ ತಕ್ಷಣ ಮಾಂತ್ರಿಕನು ಸುಟ್ಟು ಬೂದಿಯಾದನು. ಮಾಂತ್ರಿಕ ಸತ್ತ ತಕ್ಷಣ ಮೈನಾ ಪಕ್ಷಿ ರಾಜಕುಮಾರಿ ಸೌಮ್ಯ ಆಗಿ ಬದಲಾಯಿತು. ರಾಜಕುಮಾರಿಯು ನಿಜವಾದ ರಾಜ ಸೂರಜ್ನನ್ನು ಮಂತ್ರಿಯು ಮಾಂತ್ರಿಕನ ಸಹಾಯದಿಂದ ಕೊಂದು ರಾಜನ ರೂಪ ಧರಿಸಿ ಸಿಂಹಾಸನದಲ್ಲಿ ಕುಳಿತಿದ್ದ ರಹಸ್ಯವನ್ನು ಬಹಿರಂಗಪಡಿಸಿದಳು. ಚಿನ್ನದ ಮೀನು ಕೂಡ ರಾಜಕುಮಾರಿಯ ಗೆಳತಿಯಾದ ಒಂದು ಪರಿ ಆಗಿದ್ದು ಮಾಂತ್ರಿಕನಿಂದ ಶಾಪಗ್ರಸ್ತಳಾಗಿದ್ದಳು. ರಾಜಕುಮಾರಿ ಮತ್ತು ಪರಿ ಅರ್ಜುನನಿಗೆ ಮಾಂತ್ರಿಕನ ಬೂದಿಯನ್ನು ನಕಲಿ ರಾಜನ ಮುಖಕ್ಕೆ ಎಸೆಯುವಂತೆ ಹೇಳಿದರು. ಅರ್ಜುನ್ ಹಾಗೇ ಮಾಡಿದಾಗ ನಕಲಿ ರಾಜನು ತನ್ನ ನಿಜ ರೂಪವಾದ ಮಂತ್ರಿಯಾಗಿ ಬದಲಾಗಿ ಸುಟ್ಟು ಭಸ್ಮವಾದನು. ಕಡೆಗೆ ರಾಜಕುಮಾರಿ ಸೌಮ್ಯ ಅರ್ಜುನನನ್ನು ಮದುವೆಯಾದಳು ಮತ್ತು ಅರ್ಜುನ್ ರಾಜ್ಯದ ಹೊಸ ರಾಜನಾದನು. ಈ ರೀತಿ ಅರ್ಜುನನ ಕೆಟ್ಟ ಅದೃಷ್ಟವು ಅವನ ಧೈರ್ಯ ಮತ್ತು ಸಹಾಯ ಮಾಡುವ ಮನೋಭಾವದಿಂದ ಸಂಪೂರ್ಣವಾಗಿ ಬದಲಾಯಿತು.